ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ರೆ Kannada ladies tailor ಚಾನಲ್. ಈ ವಿಡಿಯೋದಲ್ಲಿ plain blouse step by step point to point explain ಮಾಡಿ, ಮಾರ್ಕಿಂಗ್ ಮಾಡಿ, ಕಟಿಂಗ್ ಮಾಡಿ ತೋರಿಸ್ತೀನಿ. ಪ್ಲೈನ್ ಬ್ಲೌಸು ವಿಡಿಯೋನ ಪೂರ್ತಿಯಾಗಿ ನೋಡಿ, ಕ್ಲಿಯರಾಗಿ ಅರ್ಥ ಆಗುತ್ತೆ. ತುಂಬ ಜನ ನಾನೀಗ ಫಸ್ಟ್ ಈ ಚಾನಲಲ್ಲಿ ಸ್ಟಾರ್ಟ್ ಮಾಡಬೇಕಾದ್ರೆ ಲೈನಿಂಗ್ ಬ್ಲೌಸೇ ಕಟಿಂಗ್ ಮಾಡೋದು ಮತ್ತು ಸ್ಟಿಚಿಂಗ್ ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ಪ್ಲೈನ್ ಬ್ಲೌಸ್ ಯಾವ ರೀತಿ ಕಟಿಂಗ್ ಮಾಡೋದು ಅದನ್ನು ಕೂಡ ಇದೇ ರೀತಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡಿ ಅಂತ ತುಂಬ ಜನ ಕೇಳ್ತಾ ಇರೋದ್ರಿಂದ ಈ ವಿಡಿಯೋದಲ್ಲಿ ಪ್ಲೈನ್ ಬ್ಲೌಸ್ ಕಟಿಂಗ್ ಮಾಡೋದನ್ನು ತೋರಿಸ್ಕೊಡ್ತೀನಿ, ಮಾರ್ಕಿಂಗು ಮತ್ತು ಕಟಿಂಗು. ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ಇದು ಹೊಸ ಚಾನಲ್ಲು, ಇದನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈ ಚಾನಲ್ನ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ.
ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಇದರಲ್ಲೇ ಎಕ್ಸ್ಟ್ರಾ ಫೋಲ್ಡಿಂಗ್ ಮಾಡೋದಕ್ಕೆ 1 ಮೀಟ್ರ್ ಬೇಕಾಗುತ್ತೆ. ಇಲ್ಲ ಸ್ಲೀವ್ ಲೆಂತು ಬ್ಲೌಸ್ ಲೆಂತ್ ಜಾಸ್ತಿ ಇದ್ರೂ 1 ಮೀಟ್ರು ಬೇಕಾಗುತ್ತೆ. ಸಾಮಾನ್ಯವಾಗಿ 70-80 ಸೆಂಟಿಮೀಟ್ರ್ ತೊಗೊಳ್ತಾರೆ. ಬಟ್ ಅದಕ್ಕೆ ಕ್ರಾಸ್ ಬೆಲ್ಟು ಎಕ್ಸ್ಟ್ರಾ ಬೇರೆ ಲೈನಿಂಗ್ ಪೀಸ್ನ ಹಾಕೋದು, ಪೈಪಿಂಗ್ ಮಾಡೋದಕ್ಕೆ ಬೇರೆ ಕ್ಲಾತ್ನ ಯೂಸ್ ಮಾಡೋದು, ಎಕ್ಸ್ಟ್ರಾ ಫೋಲ್ಡಿಂಗ್ ಮಾರ್ಜಿನ್ ಫೋಲ್ಡಿಂಗ್ ಮಾಡೋದಕ್ಕೆ ಎಕ್ಸ್ಟ್ರಾ ಕ್ಲಾತ್ನ ಯೂಸ್ ಮಾಡೋದು, ಈ ರೀತಿ ಮಾಡ್ತಾ ಇರ್ತಾರೆ. ಬಟ್ ಪ್ಲೈನ್ ಬ್ಲೌಸು 1 ಮೀಟ್ರ್ ತಗೊಂಡ್ರೆ ನಮಗೆ ಎಲ್ಲ ಇದರಲ್ಲೇ ಸಿಗುತ್ತೆ. ಪೈಪಿಂಗ್ ಮಾಡೋದಕ್ಕೆ cross piece, extra cross piece, folding ಮಾಡೋದಕ್ಕೆ ಎಕ್ಸ್ಟ್ರಾ ಮಾರ್ಜಿನ್ನು, ಓಕೆನಾ. 1 ಮೀಟ್ರ್ ತೊಗೊಂಡ್ರೆ ಪ್ರತಿಯೊಂದು ಈ ಪ್ಲೈನ್ ಬ್ಲೌಸಲ್ಲೇ ಇದೇ ಕ್ಲಾತಲ್ಲೇ ನಮಗೆ ಸಿಗುತ್ತೆ. ಹಾಗಾಗಿ ನಾನು 1 ಮೀಟ್ರ್ ತೊಗೊಂಡಿದ್ದೀನಿ. ಜನರಲ್ಲಾಗಿ ನಾನು 1 ಮೀಟ್ರ್ ತೊಗೊಳ್ಳೋದು, 70-80 ಸೆಂಟಿಮೀಟ್ರಲ್ಲಿ ಪ್ರಯೋಗ ಮಾಡೋದಿಲ್ಲ, ಆಗುತ್ತೆ. ಬಟ್ ಎಕ್ಸ್ಟ್ರಾ ಏನಿದೆಯೋ ಅದಕ್ಕೆಲ್ಲ ಎಕ್ಸ್ಟ್ರಾ ಬೇರೆ ಪೀಸನ್ನ ತೊಗೊಳ್ಬೇಕು. ಈ ಅರವಿಂದ್ ಟಿಪ್ ಟಾಪ್ ಸುಕ್ಕೇನಾದರೂ ಜಾಸ್ತಿ ಆಗಿದ್ದರೆ ನೀವು ಐರನ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಇದು ಸುಕ್ಕಾಗೋದಿಲ್ಲ ಜಾಸ್ತಿ, ತುಂಬ ಸುಕ್ಕಾಗಿದ್ದರೆ ಐರನ್ ಮಾಡ್ಕೊಳ್ಳಿ. ಇದು ಅಳತೆ ಬ್ಲೌಸು. ಈ ಅಳತೆ ಬ್ಲೌಸು ಆಲ್ಟ್ರೇಷನ್ ಇಲ್ಲ, ಕರೆಕ್ಟಾಗೇ ಇದೆ. ಇದು ನಾನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿರೋದೆ ನನ್ನ ಮೆಥಡ್ನಲ್ಲಿ. ಇದು ಪರ್ಫೆಕ್ಟ್ ಇದೆ. ನೀವು ತಗೊಳ್ಳುವಂಥ ಅಳತೆ ಬ್ಲೌಸು ಕರೆಕ್ಟಾಗಿರಬೇಕು, ಆಲ್ಟ್ರೇಷನ್ಸು ಇರಬಾರ್ದು, ಓಕೆನಾ. ಆಗಿದ್ರೇ ನೀವು ಮತ್ತೆ ಹೊಸ್ದಾಗಿ ಕಟಿಂಗ್ ಮಾಡಿದಾಗ ಅದು ಪರ್ಫೆಕ್ಟಾಗಿ ಬರುತ್ತೆ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಫಸ್ಟು ನಂಬರ್ ಪ್ರಕಾರ ನಾನು ನಿಮಗೆ ಒಂದು ಹೊಸ ಮೆಥಡ್ನ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ನಲ್ವ. ನಂಬರ್ ಅಂದರೆ ಫಸ್ಟು ನಾವು ಸ್ಟ್ರೈಟಾಗಿ ಫಸ್ಟ್ ಕಟ್ ಮಾಡ್ಕೊಳ್ಬೇಕು ಈ ರೀತಿ, ಓಕೆನಾ. ಕಟ್ ಮಾಡ್ಕೊಂಡ ನಂತರ ಅರ್ಧ ಇಂಚ್, ಇದು ಲೈನಿಂಗ್ ಆದರೆ ಅರ್ಧ ಇಂಚು, ಪ್ಲೈನ್ ಬ್ಲೌಸ್ ಅಲ್ವಾ, ಎಕ್ಸ್ಟ್ರಾ ನಾನು ತೊಗೊಂಡಿರೋದ್ರಿಂದ 1.5 ಇಂಚು, ಓಕೆ, 1.5 ಇಂಚಿಗೆ ಪ್ಲೈನ್ ಬ್ಲೌಸ್. ಇದರಲ್ಲೇ ನಾನು ಮಾರ್ಜಿನ್ನ ಬಿಡ್ತಾ ಇದ್ದೀನಿ, ಒಂದು ಮಾರ್ಕ್ನ ಮಾಡಬೇಕು. ಇದು ಫಸ್ಟು ಒಂದು, ಓಕೆ. ಈಗ ಇಲ್ಲಿಂದ ಸೆಕೆಂಡ್ ಒನ್ ಬಂದುಬಿಟ್ಟು ಬ್ಲೌಸ್ ಲೆಂತು, ಮೇಲ್ಗಡೆ ಶೋಲ್ಡರ್ ಮಾರ್ಕಿಂದ ಟೇಪಿಂದ ಈ ರೀತಿ ಅಳತೆ ಮಾಡಿಕೊಂಡು ಎಷ್ಟು ಇಂಚಿದೆ ಅನ್ನೋದು ಅಳತೆನ ಮಾಡಿಕೊಂಡು ಕರೆಕ್ಟಾಗಿ ಅದಕ್ಕೆ ಎಕ್ಸ್ಟ್ರಾ ಒಂದು ಅರ್ಧ ಇಂಚನ್ನ ಸೇರಿಸ್ಕೊಂಡು ಮಾರ್ಕಿಂಗ್ ಮಾಡೋದು. ಇದು ಸೆಕೆಂಡ್ ಮಾರ್ಕ್.
ಇದು ಸೆಕೆಂಡ್ ಮಾರ್ಕಿಂಗ್. ಫಸ್ಟ್ ಮಾರ್ಕಿಂಗು ಮಾರ್ಜಿನ್ಗೆ ಒಂದು ಮಾರ್ಕ್ ಮಾಡೋದು, ಸೆಕೆಂಡ್ ಮಾರ್ಕಿಂಗ್ ಬಂದು ಬ್ಲೌಸ್ ಲೆಂತು, ತರ್ಡು ಈ ಸೈಡು, ಓಕೆನಾ, ಕೆಳಗಡೆಯಿಂದ ಸ್ಲೀವ್ ಅಟ್ಯಾಚ್ ಮಾಡಿದ್ರಲ್ವ ಇಲ್ಲಿವರೆಗೂ ಇದು ಎಷ್ಟು ಇಂಚಿದೆ ಅಂತ ಟೇಪಿಂದಾನೇ ಅಳತೆ ಮಾಡ್ಕೊಳ್ಳಿ. ಹಾಗಾದರೆ ನಿಮ್ಗೊಂದು ಸ್ವಲ್ಪ ಪರ್ಫೆಕ್ಟಾಗಿ ಸಿಗುತ್ತೆ. ಅಳತೆ ಬ್ಲೌಸ್ನ ಆ್ಯಸ್ it is ಹಾಗೆ ಇಟ್ಟು ಮಾರ್ಕ್ ಮಾಡ್ಬೋದು, ಅದು ಮುಂದೆ ನೆಕ್ಸ್ಟ್ ಯಾವಾಗಾದರೂ ತೋರಿಸ್ಕೊಡ್ತೀನಿ. ಟೇಪಿಂದ ಅಳತೆ ಮಾಡ್ಕೊಳ್ಳೋದೇ ನೋಡಿ. ಓಕೆ, ಎಷ್ಟು ಇಂಚಿದೆ ಇದು? 8.5 ಇಂಚಿದೆ. ಇದಕ್ಕೆ ಅರ್ಧ ಇಂಚ್ ಸೇರಿಸ್ಕೊಂಡು ಈ ಕೆಳಗಡೆ ಮಾರ್ಕಿಂದ ಮೇಲ್ಗಡೆಗೆ ಈ ರೀತಿ ಒಂದು ಮಾರ್ಕ್ನ ಮಾಡಬೇಕು. ಇದು ತರ್ಡು, ಅಂದರೆ ಮೂರನೇ ನಂಬರ್, ಮೂರನೇ ಪಾಯಿಂಟ್ ಅಂದ್ಕೊಳ್ಳಿ, ಇಲ್ಲ ತರ್ಡ್ ಒನ್ ಅಂದ್ಕೊಳ್ಳಿ. ಓಕೆ, ನೆಕ್ಸ್ಟು ಈ ಮೇಲ್ಗಡೆ ಮಾರ್ಕು ಮತ್ತು ಈ ಮಾರ್ಕು ಈ ಎರಡು ಎಷ್ಟು ಇಂಚ್ ಇದೆ ಅನ್ನೋದನ್ನು ಅಳತೆ ಮಾಡ್ಕೊಳ್ಳಿ. ಹೆಚ್ಚು ಕಡಿಮೆ ಇದು 4.75 ಇಂಚ್ ಬರ್ತಿದೆ, 5 ಇಂಚ್ ಪರ್ಫೆಕ್ಟ್ ಇರುತ್ತೆ. ಓಕೆ, 5 ಇಂಚು ಪರ್ಫೆಕ್ಟ್ ಇರುತ್ತೆ. ಓಕೆನಾ, 5 ಇಂಚು. ಇದು ಫೋರ್ತ್ ಒನ್ನು. ಇದೇ 5 ಇಂಚನ್ನ ಇಲ್ಲಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡಬೇಕು. ಬ್ಲೌಸ್ ಲೆಂತು 13.25 ಇದೆ. ಅರ್ಧ ಇಂಚ್ ಅಂದರೆ ಅಷ್ಟು ಸುಲಭವಾಗಿ ಹೆಚ್ಚು ಕಡಿಮೆ ಆಗೋದಿಲ್ಲ, ಕಾಲು ಇಂಚು ಡಿಫ್ರೆನ್ಸ್ ಆಗೋದಿಲ್ಲ. ಬಟ್ ಏನಕ್ಕೆ ಅಂದರೆ ಲೆಂತು ಕಾಲು ಇಂಚ್ ಕಡಿಮೆನೇ ತೊಗೊಂಡಿದ್ದೀನಿ. ಈಗ ಈ ಮಾರ್ಕಿಂದ ಈ ಮಾರ್ಕಿಗೆ 5 ಇಂಚು ಕರೆಕ್ಟ್ ಬರುತ್ತೆ. ಇದಾಯ್ತಲ್ವ? ಫಸ್ಟ್ ಒನ್ನು ಮಾರ್ಜಿನ್ಗೆ ಮಾರ್ಕ್ ಮಾಡೋದು, ಸೆಕೆಂಡ್ ಒನ್ನು ಲೆಂತ್ಗೆ ನಾವು ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಒಂದು ಮಾರ್ಕ್ ಮಾಡ್ತೀವಿ. ಇದು ಸೆಕೆಂಡ್ ಒನ್ನು. ತರ್ಡು ಸೈಡು, ಈ ಸೈಡು ಎಷ್ಟು ಇಂಚಿದೆ ಅಂತ ಅಳತೆ ಮಾಡಿಕೊಂಡು ಅದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ತೀವಿ. ಫೋರ್ತ್ ಒನ್ನು ಈ ಮೇಲ್ಗಡೆ ಮಾರ್ಕು ಈ ಮಾರ್ಕ್ ಎರಡು ಮಾರ್ಕ್ನ ಅಳತೆ ಮಾಡಿಕೊಂಡು ಫೋರ್ತ್ ಒನ್ನು ಶೋಲ್ಡರ್ನ ಮಾರ್ಕ್ ಮಾಡಿ ಸ್ಟ್ರೈಟಾಗಿ ಮಾರ್ಕ್ ಮಾಡ್ತೀವಿ. ಫಿಫ್ತು ಇದರಲ್ಲಿ ಅರ್ಧ ನೆಕ್ ವಿಡ್ತು, ಐದನೇದು ನೆಕ್ ವಿಡ್ತ್ನ ಮಾರ್ಕ್ ಮಾಡ್ತೀವಿ. ನೆಕ್ಸ್ಟು ಆರನೇದು ಬಂದುಬಿಟ್ಟು ಡೀಪು. ಅಳತೆ ಬ್ಲೌಸಲ್ಲಿ ಇಲ್ಲಿ ಎಷ್ಟು ಇಂಚಿದೆ ಅಂತ ಅಳತೆ ಮಾಡ್ಕೊಳ್ಳಿ ಸಾಕು, ಡೀಪು ಕರೆಕ್ಟಾಗಿ ಸಿಗುತ್ತೆ. ಇದು ಐದನೇ ಮಾರ್ಕಿಂಗ್. ಐದನೇದ 1 2 3 4 5 ಆರನೇದು 6 1 6th one.
ಸೆವೆಂತ್ ಒನ್ನು ಏಳನೇ ಪಾಯಿಂಟು, ಈ ಪಟ್ಟಿ ಇದೆಯಲ್ವ, ಇದರಲ್ಲಿ ಅರ್ಧ ಸ್ಕೇಲ್ನ ಈ ರೀತಿ ಸ್ವಲ್ಪ ಸ್ಟ್ರೈಟಾಗಿ ಇಟ್ಕೊಂಡು ಇದರಲ್ಲಿ ಸೆಂಟ್ರಿಗೆ ಬ್ಯಾಕ್ ಡಾಟ್ ವಿಡ್ತ್ನ ಮಾರ್ಕ್ ಮಾಡಿ. ಸೆವೆಂತ್ ಒನ್ ನೀವು ಈ ಪಟ್ಟಿನ ಈ ರೀತಿ ಇಟ್ಟಾದರೂ ನೋಡ್ಬೋದು ಎಷ್ಟಿರುತ್ತೆ ಅಂತ. ಇದ್ರ ಪ್ರಕಾರ ಆದರೂ ನೀವು ಮಾರ್ಕ್ ಮಾಡ್ಬೋದು, ಇಲ್ಲ ಅಂದರೆ ಇದರಲ್ಲಿ ಅರ್ಧ ಈಸಿಯಾಗಿ ಇದನ್ನು ತೊಗೊಳ್ಬೋದು. ಎರಡು ಮಾರ್ಕಿಂಗ್, ಎರಡು ಮೆಥಡ್ ಏನಿದೆ ಎರಡು ಮೆಥಡ್ನ ನೀವು ಫಾಲೋ ಮಾಡ್ಬೋದು. ಇದರಲ್ಲಿ ಅರ್ಧ ತೊಗೊಂಡ್ರೆ ಬೆಟರು. ಕೆಲವು ನೀವು ಕಟಿಂಗ್ ಮಾಡಿರುವಂಥ ಮೆಥಡ್ನಲ್ಲಿ ಅಳತೆ ಬ್ಲೌಸ್ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ, ಹಾಗಾಗಿ ಈ ಶೋಲ್ಡರಲ್ಲಿ ಅರ್ಧ ತೊಗೊಳ್ಳಿ, ಕರೆಕ್ಟ್ ಇರುತ್ತೆ. ಇಷ್ಟ ಆಯ್ತಲ್ವ? ನೆಕ್ಸ್ಟು ಚೆಸ್ಟು ಮತ್ತು ವೇಸ್ಟು ಪಾಯಿಂಟ್ಸು ನಾನೇನಾದರೂ ಮರ್ತೋದ್ರೆ ಸ್ವಲ್ಪ ನೀವು ನೆನಪಿನಲ್ಲಿ ಇಟ್ಕೊಳ್ಳಿ, ಅಂದರೆ ನಂಬರ್ಸು. ಬ್ಲೌಸ್ನ ಕರೆಕ್ಟಾಗಿ ಈ ರೀತಿ ಹಾಕ್ಕೊಳ್ಬೇಕು. ಸುಕ್ಕಿದ್ರೆ ಐರನ್ ಮಾಡ್ಕೊಳ್ಳಿ. ಬ್ಲೌಸ್ನ ಈ ರೀತಿ ನೀಟಾಗಿ ಹಾಕ್ಕೊಳ್ಬೇಕು. ಹಾಕ್ಕೊಂಡ್ರೆ ನಿಮಗೆ ಬ್ಯಾಕ್ ಸೈಡ್ ಚೆಸ್ಟ್ ಮೆಜರ್ಮೆಂಟು ಪರ್ಫೆಕ್ಟಾಗಿ ಸಿಗುತ್ತೆ. 17.5 ಇಂಚಿದೆ. ಇದರಲ್ಲಿ ಅರ್ಧ ಅರ್ಧ ಅರ್ಧಕ್ಕೆ ಒಂದು ಮಾರ್ಕ್ನ ಮಾಡಬೇಕು, ಎಕ್ಸ್ಟ್ರಾ ಏನು ಸೇರಿಸ್ಬಾರ್ದು. ಸೊಂಟದ ಅಳತೆ ಈ ಡಬಲ್ ಪಟ್ಟಿ ಇರುತ್ತಲ್ವ, ಇದನ್ನು ಮೈನಸ್ ಮಾಡಿ ಇಲ್ಲಿಂದ ಟೇಪ್ನ ಈ ರೀತಿ ಉಕ್ಸ್ ಪಟ್ಟಿವರೆಗೂ ಸ್ಟ್ರೈಟಾಗಿ ಎಷ್ಟು ಇಂಚಿದೆ ಅನ್ನೋದು ಅಳತೆ ಮಾಡ್ಕೊಳ್ಳಿ. ಟೈಟಾಗಿ ಇಟ್ಕೊಂಡೆ ಅಳತೆ ಮಾಡ್ಕೊಳ್ಳಿ. ಇದನ್ನು 4 ಭಾಗ ಮಾಡಿ ಅದರಲ್ಲಿ ಒಂದನೇ ಭಾಗಕ್ಕೆ ಮಾರ್ಕ್ ಮಾಡಿ. ಇದು 28 ಇಂಚಿದೆ, 4 ಭಾಗ ಅಂದರೆ 7 ಇಂಚು. ಇದಕ್ಕೆ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. ಚೆಸ್ಟಿಗಿಲ್ಲ, ಸೊಂಟಕ್ಕೆ 1 ಇಂಚ್ ಎಕ್ಸ್ಟ್ರಾ. ಯಾಕೆಂದರೆ ಈ ಬ್ಯಾಕ್ ಡಾಟ್ಗೋಸ್ಕರ ಫಸ್ಟೇ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. ಈಗ ಈ ಚೆಸ್ಟ್ ಮತ್ತು ವೇಸ್ಟ್ ಏನಿದೆ ಇದಕ್ಕೆ ಒಂದು ಮಾರ್ಕ್ನ ಮಾಡಿ ಸ್ಟ್ರೈಟಾಗಿ ಎಕ್ಸ್ಟ್ರಾ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡಿ. ಇದು ಬ್ಯಾಕ್ ಸೈಡ್ ಪಾರ್ಟು. ಎಷ್ಟು ಪಾಯಿಂಟ್ಸ್, ಎಷ್ಟು ನಂಬರ್ಸ್ ಆಯಿತು ಅಂದರೆ, ಫಸ್ಟು ಒಂದು ಮಾರ್ಜಿನ್ಗೆ ಒಂದು ಮಾರ್ಕಿಂಗು, ಬ್ಲೌಸ್ ಲೆಂತ್ಗೆ ಸೆಕೆಂಡು, ಬ್ಲೌಸ್ ಲೆಂತ್ಗೆ ಒಂದು ಮಾರ್ಕಿಂಗು, ತರ್ಡು ಸೈಡ್ ಲೆಂತ್ಗೆ ಒಂದು marking, fourth shoulder, fifth neck width, sixth deep, seventh point number ಬಂದುಬಿಟ್ಟು ಬ್ಯಾಕ್ ಡಾಟು, ಎಂಟನೇದು ಬಂದುಬಿಟ್ಟು ಚೆಸ್ಟು, ಒಂಬತ್ತನೇದು ಬಂದುಬಿಟ್ಟು ವೇಸ್ಟ್ ಮೆಜರ್ಮೆಂಟ್ ಸೊಂಟದ್ದು, ಲಾಸ್ಟ್ ಒನ್ನು ಆರ್ಮೋಲ್ ರೌಂಡಿಂಗ್ ಮಾರ್ಕು. ಇಲ್ಲಿಂದ ಇದು ಜನರಲಾಗಿ 1 ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಡಾಟ್ನ ಮಾರ್ಕ್ ಮಾಡಿ. ಇದು ಏನಂದರೆ ನೀವು ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಪರ್ಫೆಕ್ಟಾಗೆ ಬರುತ್ತೆ. ಇದಕ್ಕೆ ಸಪ್ರೇಟ್ ಸ್ಕೇಲ್ ಅಂತ ಏನು ಅವಶ್ಯಕತೆ ಇರೋದಿಲ್ಲ, ಸ್ಕೇಲಿಂದ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ.
ಈ ರೀತಿ ನೀವು ಕೈಯಿಂದನೇ ಶೇಪ್ನ ಮಾರ್ಕ್ ಮಾಡೋದು ಪ್ರಾಕ್ಟೀಸ್ ಮಾಡಿ. ಇಷ್ಟು ನಂಬರ್ ಪ್ರಕಾರ ಅಂದರೆ ಬ್ಯಾಕ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ನಂಬರ್ ಪ್ರಕಾರ 10 ನಂಬರ್ ಮಾರ್ಕಿಂಗ್ಸು ಬೇಕಾಗುತ್ತೆ. ಇದು ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಒಂದೊಂದು ನಂಬರ್ ಪ್ರಕಾರ ಆದರೆ ಫಸ್ಟು ನಾವು ಮಾರ್ಜಿನ್ಗೆ ಮಾರ್ಕ್ ಮಾಡಬೇಕು, ಸೆಕೆಂಡು ಲೆಂತ್ಗೆ ಮಾರ್ಕ್ ಮಾಡಬೇಕು, third side, fourth shoulder, fifth neck width, sixth deep, seventh dot point, ಎಂಟನೇದು ಬಂದುಬಿಟ್ಟು ಚೆಸ್ಟು, ಒಂಬತ್ತನೇದು ಸೊಂಟದ ಅಳತೆ ವೇಸ್ಟ್ ಮೆಜರ್ಮೆಂಟು, 10ನೇದು ಹಾರ್ಮೋಲ್ ರೌಂಡಿಂಗು. ಒಂದು 10 ನಂಬರ್, ಓಕೆ, ಪಾಯಿಂಟ್ಸು 10 ಪಾಯಿಂಟ್ಸ್ ಪ್ರಕಾರ marking back side part. Last one ಇದು ನಂಬರ್ ಏನಲ್ಲ, ಚೆಕ್ ಮಾಡೋದು. ಮೇಲ್ಗಡೆ ಒಂದು ಅರ್ಧ ಇಂಚ್ ಬಿಟ್ಟು ಮಾರ್ಜಿನ್ನು ಕರೆಕ್ಟಾಗಿ ಮಾರ್ಜಿನ್ನು ಒಂದು ಅರ್ಧ ಇಂಚ್ ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಈ ರೀತಿ ನಿಮ್ಗೆ ಇದೊಂದು ಪಾಯಿಂಟ್ ಏನಾದರೂ ಹೆಚ್ಚು ಕಡಿಮೆ ಬಂದರೆ ಓಕೆ, ಸ್ಟಿಚಿಂಗೆಲ್ಲ ಅಡ್ಜಸ್ಟ್ ಆಗುತ್ತೆ. ಅರ್ಧ ಇಂಚು ಮುಕ್ಕಾಲು ಇಂಚುವರೆಗೂ ಏನಾದರೂ ಹೆಚ್ಚು ಕಡಿಮೆ ಬಂತು ಅಂದರೆ ನೀವು ಮತ್ತೆ ಹಾರ್ಮೋಲ್ ಡೌನಿಂಗ್ ಮಾರ್ಕ್ನ ಹೆಚ್ಚು ಕಡಿಮೆ ಮಾಡ್ಕೊಳ್ಬೇಕು. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಈ ಮಾರ್ಜಿನ್ನು ನಾವು ಎಲ್ಲಿ ಎಕ್ಸ್ಟ್ರಾ ಬಿಟ್ಟಿರ್ತೀವಿ ಯಾವುದು ಬೇಕೋ ಅದಕ್ಕೆ ನೋಡಿ ಈ ಥರ ನಾಚನ್ನ ಮಾಡ್ಕೊಳ್ಬೇಕು. ಮಾರ್ಜಿನ್ ಮತ್ತು back dot, chest, neck width, chest, margin first ತೊಗೊಂಡಿರುವಂಥ back ಲೆಂತ್ದು ಮತ್ತು ಬ್ಯಾಕ್ ಡಾಟ್ದು ಇದಕ್ಕೆ ನಾಚನ್ನ ಮಾಡಿಕೊಂಡ್ರೆ ಇದು back side part cutting complete. Number ಪ್ರಕಾರ ಅಳತೆ ಬ್ಲೌಸ್ನ ತೊಗೊಂಡು ಮಾರ್ಕಿಂಗ್ ಮಾಡಿರೋದು ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಫ್ರಂಟ್ ಸೈಡ್ ಪಾರ್ಟು ಇದು 4 dot blouse. Okay, 4 dot blouse, straight cutting, cross cutting ಮುಂದೆ ನಾನು ನಿಮಗೆ ಇನ್ನೂ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ಅದರಲ್ಲಿ ತಿಳಿಸ್ಕೊಡ್ತೀನಿ. ಈಗ ಸ್ಟ್ರೈಟ್ ಕಟಿಂಗ್ ಬ್ಲೌಸು ನೆಕ್ಸ್ಟು ನೋಡಿ. ಸ್ಟ್ರೈಟ್ ಕಟಿಂಗ್ ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ಬ್ಯಾಕ್ ಸೈಡ್ ಪಾರ್ಟ್ನ ಫ್ರಂಟ್ ಸೈಡ್ಗೆ ಈ ರೀತಿ ಹಾಕ್ಕೊಳ್ಬೇಕು. ಈಗ ಇದರಲ್ಲಿ ಬ್ಯಾಕ್ ಸೈಡ್ ಪಾರ್ಟಲ್ಲಿ 10 ನಂಬರ್ಸು, ಫ್ರಂಟ್ ಸೈಡ್ ಪಾರ್ಟಲ್ಲಿ ಫಸ್ಟು ಈ ನೆಕ್ ವಿಡ್ತು ಮತ್ತು ಚೆಸ್ಟು, ಬ್ಯಾಕ್ ಲೆಂತು, ಹಾಗೆ ಶೋಲ್ಡರು, ಹಾರ್ಮೋಲ್ ರೌಂಡಿಂಗು, ಈ ಕಡೆ ಸೈಡು ಸ್ಕೇಲ್ ತೊಗೊಂಡು ಸ್ಟ್ರೈಟಾಗಿ ಫೋಲ್ಡಿಂಗ್ ಇರುತ್ತಲ್ವ ಅದಕ್ಕೆ ಕರೆಕ್ಟಾಗಿ ಇಟ್ಕೊಂಡು ಸ್ಟ್ರೈಟಾಗಿ ಮಾರ್ಕ್ ಮಾಡಿ. ಇದು ಉಕ್ಸ್ ಪಟ್ಟಿ ಸೈಡ್ ಬರುತ್ತೆ.
ಮಾರ್ಕ್ ಮಾಡಿದ ನಂತರ ಬ್ಯಾಕ್ ಸೈಡ್ ಪಾರ್ಟ್ನ ತೆಗೆದು ಸೈಡ್ಗೆ ಇಟ್ಕೊಳ್ಳಿ. ಬ್ಯಾಕ್ ಸೈಡ್ ಲೆಂತ್ ಮಾರ್ಕ್ ಮಾಡಿದ್ವಲ್ಲ, ಇದಕ್ಕೆ ಸ್ಟ್ರೈಟಾಗಿ ಮಾರ್ಕ್ ಮಾಡಿ. ಇದು ಶೋಲ್ಡರು, ಇನ್ನೊಂದು ಸಾರಿ ಮಾರ್ಕ್ ಮಾಡ್ಕೊಳ್ಳಿ. ಫಸ್ಟ್ ಪಾಯಿಂಟು ಏನು ಅಂದರೆ, ಬ್ಯಾಕ್ ಸೈಡ್ ಪಾರ್ಟ್ನ ನಾವು ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಪೀಸ್ ಮೇಲೆ ಹಾಕ್ಕೊಂಡು shoulder, neck width, armhole rounding, chest, back length, ಈ ಕಡೆ ಉಕ್ಸ್ ಪಟ್ಟಿ ಕಡೆ ಸ್ಟ್ರೈಟಾಗಿ ಇಷ್ಟು ಮಾರ್ಕಿಂಗ್ ಮಾಡ್ಕೊಳ್ಬೇಕು. ಇದು ಫಸ್ಟು ನಂಬರ್ 1. ಓಕೆ, ಸೆಕೆಂಡ್ ಬಂದುಬಿಟ್ಟು ಫ್ರಂಟ್ ಡೀಪು. ಈ ಉಕ್ಸ್ ಪಟ್ಟಿ ಕಡೆ ಬ್ಲೌಸ್ನ ಈ ರೀತಿ ಹಾಕ್ಕೊಂಡು ಫ್ರಂಟ್ ಸೈಡ್ ಪಾರ್ಟು ಟೇಪಿಂದ ಇದನ್ನು ಈ ರೀತಿ ಸ್ಟ್ರೈಟಾಗಿಟ್ಟು ನೋಡಿ ಎಷ್ಟು ಇಂಚ್ ಬರುತ್ತೆ ಅನ್ನೋದು ಇಲ್ಲಿವರೆಗೂ ನಿಮಗೆ ಆಲ್ರೆಡಿ ಗೊತ್ತಾಗುತ್ತೆ. ಎಷ್ಟು ಇಂಚ್ ಇದೆಯೋ ಇದಕ್ಕೆ ಒಂದು ಅರ್ಧ ಇಂಚನ್ನ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದು second one front deep. Third one ಈ 4 ಡಾಟ್ನ ಮಾರ್ಕ್ ಮಾಡೋದು. ಅಳತೆ ಬ್ಲೌಸಲ್ಲಿ ಮೇಲ್ಗಡೆ ಸೈಡಿಂದ ಶೋಲ್ಡರು, ಓಕೆ, ಶೋಲ್ಡರ್ ಇದೆಯಲ್ವ, ಈ ಶೋಲ್ಡರ್ ಸ್ಟಿಚ್ಚಿಂದ ಇದು ಕ್ರಾಸ್ ಕಟಿಂಗ್ ಬ್ಲೌಸು ಎಳಿಬಾರ್ದು. ಕ್ರಾಸ್ ಕಟಿಂಗ್ ಬ್ಲೌಸ್ನ ಕೊಟ್ಟಾಗ ಎಳಿಬಾರ್ದು. ಹಾಗೆ ಈ ರೀತಿ ಸ್ವಲ್ಪ ಫ್ರೀಯಾಗಿ ಇಟ್ಕೊಂಡು ಅಳತೆ ಮಾಡ್ಕೊಳ್ಬೇಕು. ಡಾಟು ಎಷ್ಟು ಇಂಚಿದೆ, ಹಾಗೆ ಇಲ್ಲಿಂದ ಕ್ರಾಸ್ ಬೆಲ್ಟ್ ಜಾಯಿಂಟ್ಗೆ ಎಷ್ಟು ಇಂಚಿದೆ ಒಂದೊಂದಾಗಿ ನೀವು ಮಾರ್ಕ್ ಮಾಡ್ಕೊಳ್ಳಿ. ಮೇಲ್ಗಡೆ ಅರ್ಧ ಇಂಚ್ ಬಿಟ್ಟು ಮಾರ್ಕ್ ಮಾಡಿ ಇದನ್ನು. ಎಕ್ಸ್ಟ್ರಾ ಮತ್ತೆ ಕೆಳಗಡೆ ಅರ್ಧ ಇಂಚು. ಇದು ಫಸ್ಟ್ ಡಾಟ್ ಪಾಯಿಂಟು, ಇದು ಫುಲ್ಲು ಲೆಂತು, ಎಕ್ಸ್ಟ್ರಾ ಅರ್ಧ ಇಂಚು. ಸೆಂಟ್ರ್ ಡಾಟ್ ವಿಡ್ತು, ಈ ಸೆಂಟರ್ ಡಾಟ್ ವಿಡ್ತು ಇಲ್ಲಿ ಕಾಣಿಸ್ತಾ ಇದೆ ಅಲ್ವ, ಈ ರೀತಿ ಉಕ್ಸ್ ಪಟ್ಟಿ ಕಡೆ ಎಷ್ಟು ಇಂಚ್ ಬರುತ್ತೆ ಅಂತ ಅಳತೆ ಮಾಡ್ಕೊಳ್ಳಿ. ಇಲ್ಲಿಂದ ಇದನ್ನು ಮಾರ್ಕ್ ಮಾಡಿ, ಆಗ ಪರ್ಫೆಕ್ಟಾಗಿ ನಿಮಗೆ ಈ ಡಾಟ್ ವಿಡ್ತ್ ಅನ್ನೋದು ಸಿಗುತ್ತೆ. ಈಗ ಸೆಂಟರ್ ಆಯಿತು. ಈಗ ಈ ಡಾಟ್ ವಿಡ್ತು ಇದರಲ್ಲಿ ಅಳತೆ ಬ್ಲೌಸಲ್ಲಿ ಸ್ವಲ್ಪ ಫೋಲ್ಡಿಂಗ್ ಮಾಡಿರ್ತಾರೆ, ನೋಡ್ಕೊಳ್ಳಿ ಇದನ್ನು. ಇದು ಅಳತೆ ಮಾಡಿಕೊಂಡು ಇದಕ್ಕಿಂತ ಒಂದು ಪಾಯಿಂಟು ಜಾಸ್ತಿನೇ ಇಟ್ಕೊಳ್ಳಿ, ಅದು ಫೋಲ್ಡ್ ಮಾಡಿದಾಗ ಅಷ್ಟು ಪರ್ಫೆಕ್ಟಾಗಿ ಗೊತ್ತಾಗೋದಿಲ್ಲ. ಡಾಟ್ ಒಂದು ಪಾಯಿಂಟ್ ಹೆಚ್ಚು ಕಡಿಮೆ ಇದ್ದರೂ ನಿಮಗೇನು ತೊಂದರೆ ಇಲ್ಲ, ಅಡ್ಜಸ್ಟ್ ಆಗುತ್ತೆ.
ಈಗ ಈ ಡಾಟಿಂದ ಇನ್ನು ಮಿಕ್ಕಿರುವಂಥ ಡಾಟ್ಸು ಎಷ್ಟು ಇಂಚ್ ಗ್ಯಾಪಲ್ಲಿದೆ ಅಂತ ಒಂದು ಸಾರಿ ಟೇಪಿಂದ ಸೆಂಟರ್ ಡಾಟಿಂದ ಎಲ್ಲ ಡಾಟ್ನ ಅಳತೆ ಮಾಡ್ಕೊಳ್ಳಿ ಈ ರೀತಿ. ಓಕೆನಾ? ಎಷ್ಟೆಷ್ಟು ಇಂಚಿದೆ ಅನ್ನೋದು ಅಳತೆ ಮಾಡಿಕೊಂಡು ಅದ್ರ ಪ್ರಕಾರ ನೀವು ಈ ಡಾಟ್ನ ಮಾರ್ಕ್ ಮಾಡ್ಕೊಳ್ಳಿ. ಥರ್ಡ್ ಒನ್ನು ಈ ನಾಲ್ಕು ಡಾಟ್ನ ಫೋರ್ ಡಾಟ್ಸ್ನ ಮಾರ್ಕಿಂಗ್ ಮಾಡೋದು third one. Fourth one point number ಪ್ರಕಾರ ಉಕ್ಸ್ಪಟ್ಟಿ ಕಡೆ ಈ ನೆಕ್ಕಿಂದ ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡಿರೋದಿರುತ್ತಲ್ವ, ಇದು ಎಷ್ಟು ಇಂಚಿದೆ ಅಂತ ಅಳತೆ ಮಾಡ್ಕೊಳ್ಳಿ. 3.75 ಇಂಚಿದೆ. ಅದೆಷ್ಟು ಇಂಚಿದೆಯೋ ಅದಕ್ಕೆ ಒಂದು ಮಾರ್ಕ್ ಮಾಡಿ, ಇಲ್ಲಿಂದ ಕೆಳಗಡೆ ಎಕ್ಸ್ಟ್ರಾ 1 ಇಂಚಿಗೆ ಮಾರ್ಕ್ ಮಾಡಿ. ಈ ಕೆಳಗಡೆ ಮಾರ್ಕ್ ಎಕ್ಸ್ಟ್ರಾ ಮಾಡಿರ್ತೀರಲ್ವ, ಅಲ್ಲಿಗೆ ಈ ಕೆಳಗಡೆ ಎಕ್ಸ್ಟ್ರಾ 1 ಇಂಚ್ ಮಾರ್ಕ್ ಮಾಡಿದಿರಲ್ವ, ಇಲ್ಲಿಗೆ ಈ ಡಾಟಿಂದ ಇಲ್ಲಿಗೆ ಈ ರೀತಿ ಕ್ರಾಸಾಗಿ ಮಾರ್ಕ್ನ ಮಾಡಿ. ನೆಕ್ಸ್ಟು ಈ ಕಡೆ ಸೈಡ್ ಫಿಟ್ಟಿಂಗ್ ಕಡೆ ಈ ಸ್ಲೀವ್ ಇರುತ್ತೆ ನೋಡಿ, ಸ್ಲೀವ್ ಜಾಯಿಂಟ್ ಮಾಡಿರೋದ್ರಿಂದ ಈ ಕಡೆ ಸೈಡ್ ಫಿಟ್ಟಿಂಗ್ ಕಡೆ ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡಿರೋದು ಇದು ಎಷ್ಟು ಇಂಚಿದೆ ಅಂತ ಅಳತೆ ಮಾಡ್ಕೊಳ್ಳಿ. ಮೇಲ್ಗಡೆಯಿಂದ ಇಲ್ಲಿ ಅರ್ಧ ಇಂಚ್ ಬಿಡಿ, ಯಾಕಂದರೆ ಅದು ರೆಡಿ ಇರೋದ್ರಿಂದ ಇದು ಎಷ್ಟು ಇಂಚಿದೆ ಅದಕ್ಕೆ ಮಾರ್ಕ್ನ ಮಾಡಿಕೊಂಡು ಇಲ್ಲಿಂದ 1 ಇಂಚು ಮತ್ತೆ ಕೆಳಗಡೆಗೆ ಮಾರ್ಕ್ನ ಮಾಡಬೇಕು. ಈ ಎಕ್ಸ್ಟ್ರಾ ಕೆಳಗಡೆ 1 ಇಂಚ್ ಮಾರ್ಕ್ ಮಾಡಿದ್ವಲ್ವ, ಈ ಮಾರ್ಕಿಗೆ ಈ ಡಾಟಿಂದ ಕ್ರಾಸಾಗಿ ಮಾರ್ಕ್ ಮಾಡಬೇಕು ಈ ರೀತಿ. ಇದು ಫೋರ್ತ್ ಒನ್ನು ಈ ಶೇಪ್ನ ಮಾರ್ಕ್ ಮಾಡೋದು. ಫಿಫ್ತ್ ಒನ್ ಬಂದುಬಿಟ್ಟು ಚೆಸ್ಟ್ ಪಾಯಿಂಟ್ ಏನಿರುತ್ತೆ ಇದನ್ನು ಸ್ಕೇಲಿಂದ ಸ್ಟ್ರೈಟಾಗಿ ಮಾರ್ಕ್ ಮಾಡಿ ಎಕ್ಸ್ಟ್ರಾ ಮಾರ್ಜಿನ್ನ ಈಗಲೇ ಮಾರ್ಕ್ ಮಾಡ್ಕೊಳ್ಳಿ. ಫ್ರಂಟ್ ಸೈಡ್ ಪಾರ್ಟು ಇಷ್ಟು ಪಾಯಿಂಟ್ಸು ಇದು ನಿಮಗೆ ಗೊತ್ತಾಯ್ತಲ್ವ. ಫಸ್ಟು ಬ್ಯಾಕ್ ಸೈಡ್ ಪಾರ್ಟ್ ಪೀಸ್ನ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಹಾಕ್ಕೊಂಡು ಬ್ಯಾಕ್ ಲೆಂತ್ಗೊಂದು ಮಾರ್ಕು, ಶೋಲ್ಡರು, ನೆಕ್ ಬಿಡ್ತು, ಆರ್ಮೋಲ್, ರೌಂಡ್ ಶೇಪ್ ಏನಿದೆಯೋ ಅದು, ಮತ್ತು ಚೆಸ್ಟ್ ಪಾಯಿಂಟು ಈ ಕಡೆ ಉಕ್ಸ್ಪಟ್ಟಿ ಕಡೆ ಸ್ಟ್ರೈಟಾಗಿ ಒಂದು ಮಾರ್ಕಿಂಗ್ ಮಾಡಿದ ನಂತರ ಸೆಕೆಂಡ್ ಬಂದುಬಿಟ್ಟು ಫ್ರಂಟ್ ಡೀಪ್ನ ಮಾರ್ಕ್ ಮಾಡ್ಕೊಳ್ಳಿ. ಥರ್ಡ್ ಬಂದುಬಿಟ್ಟು ಈ 4 ಡಾಟ್ಸ್ನ ಅಳತೆ ಬ್ಲೌಸ್ ಪ್ರಕಾರ ಮಾರ್ಕಿಂಗ್ ಮಾಡ್ಕೊಳ್ಳಿ. ಮತ್ತು ಫಿಫ್ತ್ ಒನ್ ಬಂದುಬಿಟ್ಟು ಈ ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ. ಸಿಕ್ಸ್ತ್ ಒನ್ ಬಂದುಬಿಟ್ಟು ಚೆಸ್ಟ್ ಪಾಯಿಂಟಿಂದ ಸ್ಟ್ರೈಟಾಗಿ ಮಾರ್ಕ್ ಮಾಡಿ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ಳೋದು. ಇಷ್ಟು ನಂಬರ್ ಪ್ರಕಾರ. ಓಕೆ, ಇದರಲ್ಲಿ ಈಗ ಈ ಹಾರ್ಮೋಲು ನೀವು ಈ ರೀತಿ ಡಾಟ್ಸ್ನ ಮಾರ್ಕ್ ಮಾಡಿದ್ರಲ್ವ, ಇದ್ರ ಪ್ರಕಾರ ಫ್ರಂಟ್ ಸೈಡ್ ಹಾರ್ಮೋಲ್ ಶೇಪ್ನ ಡಾಟ್ಸ್ ಪ್ರಕಾರನೇ ನೀವು ಈಗಲೇ ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡುವಾಗ ಫ್ರಂಟ್ ಪಾರ್ಟ್ ಏನಿದೆ ಅದನ್ನು ಶೇಪ್ ಪ್ರಕಾರ ಕಟಿಂಗ್ ಮಾಡ್ಬೋದು. ಇದು ಈಸಿ ಇರುತ್ತೆ. ಫ್ರಂಟ್ ಸೈಡ್ ಪಾರ್ಟು ಇಷ್ಟೇ.
ಈ ಮಾರ್ಕ್ ಬಿಟ್ಟು ಒಂದು 1/4 ಇಂಚ್ ಎಕ್ಸ್ಟ್ರಾ ಕಟ್ ಮಾಡಿ. ಫ್ರಂಟ್ ನೆಕ್ ಮತ್ತು ಬ್ಯಾಕ್ ನೆಕ್ಕು ನಾನು ಕಟ್ ಮಾಡಿಲ್ಲ, ಇದು ಸ್ಟಿಚಿಂಗಲ್ಲಿ ನಾನು ತೋರಿಸ್ಕೊಡ್ತೀನಿ. ಅದು ಫ್ರಂಟು ಹಾರ್ಮೋಲ್ ಶೇಪು ಫಸ್ಟೇ ನೀವು ಮಾರ್ಕ್ ಮಾಡಿಕೊಂಡ್ರೆ ನಿಮ್ಗೆ ಕಟಿಂಗ್ ಮಾಡೋದಕ್ಕೆ ಈಸಿ ಇರುತ್ತೆ. ನೆಕ್ ವಿಡ್ತ್ಗೆ ಒಂದು ನಾಚನ್ನ ಮಾಡ್ಕೊಳ್ಳಿ. ಚೆಸ್ಟು ಮತ್ತು ಹಾರ್ಮೋಲ್ ಹತ್ರ ಬರುವಂಥ ಡಾಟು, ಸೈಡ್ ಫಿಟ್ಟಿಂಗ್ ಕಡೆ ಬರೋ dot, centre width dot, hooks ಪಟ್ಟಿ ಕಡೆ ಬರುವ ಡಾಟು, ಇದು ಡೀಪು, ಇಷ್ಟು ನಾಚನ್ನ ಮಾಡ್ಕೊಳ್ಳಿ. ಇದು ಫ್ರಂಟ್ ಸೈಡ್ ಪಾರ್ಟ್ ಕಂಪ್ಲೀಟ್ ಆಯ್ತಲ್ವ. ನೆಕ್ಸ್ಟು ಸ್ಲೀವ್ಸು. ಸ್ಲೀವ್ಸ್ಗೋಸ್ಕರ ಇದನ್ನು ಈ ರೀತಿ ಇನ್ನೊಂದು ಫೋಲ್ಡ್ನ ಮಾಡ್ಕೊಳ್ಬೇಕು. ಇದಕ್ಕೆ ಫಸ್ಟು ಸ್ಟ್ರೈಟಾಗಿ ಒಂದು ಮಾರ್ಕ್ನ ಮಾಡಿ ಇದನ್ನು ಕಟ್ ಮಾಡಿ. ಈಗ ಸ್ಲೀವ್ಸ್ ಕಟ್ ಮಾಡೋದಕ್ಕೆ 1.5 ಇಂಚ್ ಎಕ್ಸ್ಟ್ರಾ ಪ್ಲೈನ್ ಬ್ಲೌಸ್ ಅಲ್ವಾ, ಇದು ಫಸ್ಟ್ ನಂಬರ್ 1. ನಂಬರ್ 2 ಬಂದುಬಿಟ್ಟು blouse length. Okay, blouse length. Number 3 ಬಂದುಬಿಟ್ಟು sleeve length. Number 3 ಬಂದುಬಿಟ್ಟು ಸ್ಲೀವ್ ಲೂಸು. ಸ್ಲೀವ್ ಲೆಂತ್ ಎಷ್ಟು ಇಂಚ್ ಇರುತ್ತೋ ಅದಕ್ಕೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಒಂದು ಮಾರ್ಕ್ನ ಮಾಡಬೇಕು. ಸ್ಲೀವ್ ಲೂಸ್ ಎಷ್ಟಿರುತ್ತೋ ಅಷ್ಟಕ್ಕೆ ಮಾರ್ಕ್ನ ಮಾಡಿ. ಈಗ ಈ ಆರ್ಮೋಲ್ ಡೌನಿಂಗು ನೀವು ಇದನ್ನು ಅಳತೆ ಬ್ಲೌಸಲ್ಲಿ ಎರಡು ಪ್ರಕಾರ ತಗೊಳ್ಬೋದು. ಅಳತೆ ಬ್ಲೌಸ್ನ ಈ ರೀತಿ ಇಟ್ಟು ಇದು ಎಷ್ಟು ಇಂಚಿದೆ ಅನ್ನೋದು ನೋಡಿಕೊಂಡು, ಓಕೆನಾ, ಇದಕ್ಕೆ ಈ ರೀತಿ ಮಾರ್ಕ್ ಮಾಡ್ಬೋದು, ಪ್ಲಸ್ ಮಾರ್ಕ್ನ ಮಾಡಿ. ಇಲ್ಲ ಅಂದರೆ ಇದನ್ನು ಟೇಪಿಂದ ಅಳತೆ ಮಾಡಿಕೊಂಡು ಇಲ್ಲಿ ಆದರೂ ಆ ವಿಡ್ತ್ನ ಈ ಕೆಳಗಡೆ ಸೈಡ್ ಇರುತ್ತಲ್ವ, ಇದು ಹಾರ್ಮೋಲ್ ಕಡೆ, ಇದು ಎಷ್ಟು ಇಂಚಿದೆ ಅಂತ ಇದನ್ನು ಅಳತೆ ಮಾಡಿಕೊಂಡು ಇಲ್ಲಿ ಮಾರ್ಕ್ ಮಾಡ್ಬೋದು. ಎರಡು ಟೈಪಲ್ಲಿ ನೀವು ಮಾರ್ಕ್ನ ಮಾಡ್ಬೋದು. ಇದು ರೆಡಿ, ಇದು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡಿರೋದು, ಇದು ರೆಡಿ. ಸ್ಲೀವ್ ಲೆಂತು ಇದು ರೆಡಿ, ಇದು ಎಕ್ಸ್ಟ್ರಾ ಮಾರ್ಜಿನ್ನು, ಇದು ರೆಡಿ, ಇದು ಎಕ್ಸ್ಟ್ರಾ ಮಾರ್ಜಿನ್. ಎಕ್ಸ್ಟ್ರಾ ಮಾರ್ಜಿನ್ನ ಮರಿಬಾರ್ದು.
ಫಸ್ಟು ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು, ಮಾರ್ಜಿನ್ಗೆ ಲೆಂತ್ ತೊಗೊಳ್ಬೇಕು ಸೆಕೆಂಡ್ ಒನ್ನು, ಅದಕ್ಕೆ ಎಕ್ಸ್ಟ್ರಾ ಹಾಫ್ ಇಂಚ್ ತೊಗೊಳ್ಬೇಕು. ಥರ್ಡ್ ಒನ್ನು ಆರ್ಮೋಲ್ ಡೌನಿಂಗ್ದು ಎರಡು ವಿಧಾನ ತೋರಿಸಿದ್ನಲ್ವ, ಎರಡು ವಿಧಾನದಲ್ಲಿ ಯಾವುದಾದ್ರೂ ಒಂದು ವಿಧಾನದಲ್ಲಿ ನೀವು ಆರ್ಮೋಲ್ ಡೌನಿಂಗ್ ಮಾರ್ಕ್ನ ಮಾಡ್ಕೊಳ್ಬೇಕು. 3 ಪಾಯಿಂಟ್ಸು. ನಾಲ್ಕನೇ ಪಾಯಿಂಟು ಎಕ್ಸ್ಟ್ರಾ ಮಾರ್ಜಿನ್ನಿಂದ ಈ ಎಕ್ಸ್ಟ್ರಾ ಮಾರ್ಜಿನ್ಗೆ ಈ ರೀತಿ ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಹಾಗೆ ಫ್ರಂಟು ಮತ್ತು ಬ್ಯಾಕ್ ಎರಡು ಶೇಪ್ನ ಒಟ್ಟಿಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿ. ನಾಚ್ನ ಮಾಡ್ಕೊಳ್ಳಿ, ಸೆಂಟ್ರು ಮತ್ತು ಎಕ್ಸ್ಟ್ರಾ ಮಾರ್ಜಿನ್ನು. ಇದು ಆರ್ಮೋಲ್. ಫ್ರಂಟ್ ಸೈಡು ಮಾರ್ಕ್ ಮಾಡಿದಿರಲ್ವ, ಈ ಫ್ರಂಟ್ ಸೈಡ್ ಮಾರ್ಕ್ ಮಾಡಿರೋದು ಎರಡು ಪೀಸ್ನ ಓಪನ್ ಮಾಡಿಕೊಂಡು ಇಲ್ಲೇ ಕಟ್ ಮಾಡ್ಬೋದು ನಿಮಗೆ ಬಂದರೆ, ಇಲ್ಲ ಅಂದರೆ ಈ ರೀತಿ ಓಪನ್ ಮಾಡಿಕೊಂಡು ಇನ್ನೊಂದು ಸಾರಿ ಫ್ರಂಟ್ ಹಾರ್ಮೋಲ್ ಶೇಪ್ನ ಈ ರೀತಿ ಡಾಟ್ ಪ್ರಕಾರ ಮಾರ್ಕ್ ಮಾಡಿಕೊಂಡು ಈಗಲೂ ಕಟ್ ಮಾಡ್ಬೋದು. ಹಾರ್ಮೋಲ್ ಶೇಪ್ ಕಟ್ ಮಾಡೋದು ಅಷ್ಟು ಈಸಿಯಾಗಿ ಬೇಗ ಬರೋದಿಲ್ಲ, ಇದಕ್ಕೆ ಸ್ವಲ್ಪ ದಿನಗಳ ಕಾಲ ಪ್ರಾಕ್ಟೀಸ್ ಮಾಡಬೇಕು. ಇದಕ್ಕೊಂದು ಟೆಕ್ನಿಕ್ಕು ತಿಳಿಸ್ಕೊಡ್ತೀನಿ ಮುಂದೆ ವೀಡಿಯೋಸ್ನಲ್ಲಿ. ಇದು ಸ್ಲೀವ್ಸು ಫ್ರಂಟ್ ಮತ್ತು ಬ್ಯಾಕು ಶೇಪು, ಸ್ಲೀವ್ಸ್ ಕಟ್ ಮಾಡೋದಕ್ಕೆ ನಂಬರ್ ಪ್ರಕಾರ ಪಾಯಿಂಟ್ಸು. ಲಾಸ್ಟ್ ಒನ್ ಈ ಕ್ರಾಸ್ ಬೆಲ್ಟು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ಫಸ್ಟ್ ಒನ್ನು ಅರ್ಧ ಇಂಚಿಗೆ ಒಂದು, ಅರ್ಧ ಇಂಚು ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಈ ಕಡೆ ಸೈಡು ಉಕ್ಸ್ ಪಟ್ಟಿ, ಈ ಕಡೆ ಸೈಡು ಸೈಡ್ ಫಿಟ್ಟಿಂಗ್ ಕಡೆ ಮಾರ್ಕಿಂಗ್ ಮಾಡೋದಕ್ಕೆ ಫಸ್ಟು ನಂಬರ್ 1 ಅರ್ಧ ಇಂಚಿಗೆ ನಾವು ಒಂದು ಮಾರ್ಕಿಂಗ್ನ ಮಾಡ್ಕೊಂಡ ನಂತರ ಈ ಉಕ್ಸ್ ಪಟ್ಟಿ ಕಡೆ ಇದು ಎಷ್ಟು ಇಂಚಿದೆ, ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಇಂಚಿದೆ, 3 ಇಂಚು ಮತ್ತು ಇದು 2.5 ಇಂಚು. ನಂಬರ್ 2 ಬಂದುಬಿಟ್ಟು ನಾವು ಅಳತೆ ಮಾಡ್ಕೊಂಡಿರ್ತೀವಲ್ವ, ಅದಕ್ಕೆ ಎಕ್ಸ್ಟ್ರಾ ಇಂಚಸ್ನ ಆ್ಯಡ್ ಮಾಡ್ಕೊಳ್ಬೇಕು. ಆಲ್ರೆಡಿ ಅರ್ಧ ಇಂಚ್ ಆ್ಯಡ್ ಮಾಡ್ಕೊಂಡಿದ್ವಲ್ವ, ಇದು 3 ಇಂಚಿದೆ, ನಮಗೆ ರೆಡಿ 3 ಇಂಚ್ ಬೇಕಾದರೆ ಇನ್ನೊಂದು ಅರ್ಧ ಇಂಚು ಸೇರಿಸ್ಕೊಂಡು 3.5 ಇಂಚಿಗೆ ಮಾರ್ಕ್ ಮಾಡಬೇಕು. ಈ ಮಾರ್ಕಿಂದ ಈ ಮಾರ್ಕ್ನ ನೀವು ಫಸ್ಟ್ ಏನಾದರೂ ಮಾರ್ಕ್ ಮಾಡ್ಕೊಂಡಿಲ್ಲ ಅಂದರೆ 1 ಇಂಚು, ಅದು 3 ಇಂಚಿದೆ ಅಲ್ವ, ಟೋಟಲ್ 4 ಇಂಚಿಗೆ ಮಾರ್ಕ್ ಮಾಡಿದರೆ ಕೆಳಗಡೆ ಸೈಡ್ ಹಾಫ್ ಇಂಚು, ಮೇಲ್ಗಡೆ ಸೈಡ್ ಹಾಫ್ ಇಂಚು ಮಾರ್ಜಿನ್ ಹೋಗುತ್ತೆ. ಒಂದು ವೇಳೆ ಫಸ್ಟೇ ನೀವು ಮಾರ್ಕ್ ಮಾಡಿಕೊಂಡ್ರೆ ಅರ್ಧ ಇಂಚು ತೊಗೊಂಡ್ರೆ ಸಾಕು. ಮತ್ತು ಈ ವೇಸ್ಟ್ ಮೆಜರ್ಮೆಂಟು ಇದು ಎಷ್ಟು ಇಂಚಿದೆ ಅನ್ನೋದನ್ನು ಅಳತೆ ಮಾಡ್ಕೊಳ್ಳಿ. ಫ್ರಂಟ್ ಸೈಡು ಉಕ್ಸ್ ಪಟ್ಟಿದ್ದು, ಓಕೆ, ಕ್ರಾಸ್ ಬೆಲ್ಟ್ದು ಉಕ್ಸ್ ಪಟ್ಟಿ ಕಡೆಯಿಂದ ಇದನ್ನು ಮಾರ್ಕ್ ಮಾಡಿ ಇದಕ್ಕೆ ಸ್ಟ್ರೈಟಾಗಿ ಒಂದು ಮಾರ್ಕ್ನ ಮಾಡಿಕೊಂಡು ಇಲ್ಲಿ ಸೈಡ್ ಫಿಟ್ಟಿಂಗ್ ಕಡೆ 2.5 ಇಂಚ್ ರೆಡಿ ಬೇಕಲ್ವ, ಅದಕ್ಕೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಈ ಮಾರ್ಕಿಂದ. ಈ ಮಾರ್ಕ್ ನೀವು ಫಸ್ಟೇ ಮಾಡ್ಕೊಂಡಿಲ್ಲ ಅಂದರೆ ಟೋಟಲ್ಲು ಇದು 4 ಇಂಚು, ಇದು 3.5 ಇಂಚು. ಈ ರೀತಿ ಸ್ವಲ್ಪ ಶೇಪ್ ಬರಲಿ. ಇಲ್ಲಿಂದ ಎಕ್ಸ್ಟ್ರಾ ತೊಗೊಳ್ಳಿ 1-2 ಇಂಚು. ಇದು ಕ್ರಾಸ್ ಬೆಲ್ಟು. ಇಲ್ಲಿ ಒಂದು ನಾಚ್ ಮಾಡ್ಕೊಳ್ಳಿ. ಇದು ಸೈಡ್ ಫಿಟ್ಟಿಂಗ್ ಕಡೆ ಬರುತ್ತೆ, ಇದು ಉಕ್ಸ್ ಪಟ್ಟಿ ಕಡೆ ಬರುತ್ತೆ. ಇದನ್ನು ನೀವು ನಂಬರ್ ಪ್ರಕಾರ ಅಂದರೆ ಫಸ್ಟ್ ಒಂದು ಮಾರ್ಜಿನ್ ಅರ್ಧ ಇಂಚ್ ಮಾರ್ಜಿನಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಕ್ರಾಸ್ ಬೆಲ್ಟು ಉಕ್ಸ್ ಪಟ್ಟಿ ಕಡೆ ಎಷ್ಟು ಇಂಚ್ ಇದೆ ಅಂತ ಅಳತೆ ಮಾಡ್ಕೊಳ್ಬೇಕು. ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಇಂಚ್ ಇದೆ ಅಂತ ಅಳತೆ ಮಾಡ್ಕೊಳ್ಬೇಕು. ಕ್ರಾಸ್ ಬೆಲ್ಟು ಸೊಂಟದ ಅಳತೆ ಇದು, ಓಕೆನಾ. ಉಕ್ಸ್ ಪಟ್ಟಿಯಿಂದ ಈ ಜಾಯಿಂಟ್ವರೆಗೂ ಇದು ಎಷ್ಟು ಇಂಚ್ ಇದೆ ಅಂತ ಅಳತೆ ಮಾಡಿಕೊಂಡು ಇದನ್ನು ಹಾಗೆ ಮಾರ್ಕ್ ಮಾಡಿ. ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಇಂಚ್ ಬೇಕು ಕ್ರಾಸ್ ಬೆಲ್ಟು ಅದಕ್ಕೆ ಎಕ್ಸ್ಟ್ರಾ, ಉಕ್ಸ್ ಪಟ್ಟಿ ಕಡೆ ಎಷ್ಟು ಇಂಚ್ ಬೇಕು ಅದಕ್ಕೆ ಎಕ್ಸ್ಟ್ರಾ ಹಾಫ್ ಹಾಫ್ ಇಂಚ್ ಸೇರಿಸ್ಕೊಂಡು ಶೇಪ್ನ ಮಾರ್ಕ್ ಮಾಡಿಕೊಂಡು ನೀವು ಈಸಿಯಾಗಿ ಕಟ್ ಮಾಡ್ಬೋದು. ಇಲ್ಲ ಅಂದರೆ ಇದನ್ನು ಕ್ರಾಸ್ ಬೆಲ್ಟ್ನ ಹೀಗೆ ಇಟ್ಟು ನೀವು ಸೈಡಲ್ಲಿ ಮಾರ್ಕ್ ಮಾಡ್ಕೊಳ್ಬೋದು ಈ ರೀತಿ. ಈ ಕಡೆ ಸೈಡು ಅಷ್ಟೇ, ಕೆಳಗಡೆ ಸೈಡ್ ಮಾರ್ಕ್ ಮಾಡಿಕೊಂಡು ಮತ್ತೆ ಈ ರೀತಿ ಕೆಳಗಡೆ ಸೈಡು ಇದನ್ನು ಮಾರ್ಕ್ ಮಾಡ್ಕೊಳ್ಬೋದು. ಅಳತೆ ಬ್ಲೌಸ್ನ ಇಟ್ಟು ನೀವು ಮಾರ್ಕ್ ಮಾಡಿಕೊಂಡು ಈ ರೀತಿ ಎಕ್ಸ್ಟ್ರಾ ಮೇಲೆ ಹಾಫ್ ಇಂಚು, ಕೆಳಗಡೆ ಸೈಡ್ ಹಾಫ್ ಇಂಚು ಎಕ್ಸ್ಟ್ರಾ ನೀವು ತಗೊಂಡು ಕಟ್ ಮಾಡ್ಬೋದು. ಯಾವ ರೀತಿ ಬೇಕಾದರೂ ಮಾಡ್ಬೋದು. ಇದನ್ನು ಏನು ಅಂದರೆ ನಿಮ್ಗೊಂದು ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡೋವರೆಗೂ ಕನ್ಫ್ಯೂಸ್ ಆಗುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಇದರಲ್ಲಿ ಇನ್ನೇನು ಇಲ್ಲ. ಇದು ಪ್ಲೈನ್ ಬ್ಲೌಸ್ ಕಟಿಂಗು ನಂಬರ್ ಪ್ರಕಾರ. ಇದು ನಾನು ಫಸ್ಟ್ ಟೈಮ್ ಈ ರೀತಿ <coughs> ನಿಮಗೆ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ತಾ ಇರೋದು. ನನಗೂ ಸ್ವಲ್ಪ ಕನ್ಫ್ಯೂಸೇ ಅನಿಸುತ್ತೆ ನಂಬರ್ ಪ್ರಕಾರ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ತಿಳಿಸೋದು. ಸಾಧ್ಯವಾದಷ್ಟು ನಿಮ್ಗೆ ಅರ್ಥ ಆಗೋ ರೀತಿಯಲ್ಲೇ ನಾನು ಎಕ್ಸ್ಪ್ಲೇನ್ ಮಾಡಿ ತಿಳಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇದು ಕಂಪ್ಲೀಟ್ ಪ್ಲೈನ್ ಬ್ಲೌಸು ಕಟಿಂಗು. ಏನಾದರೂ ಡೌಟ್ಸ್ ಇದ್ದರೆ ನಾನು ಕಾಮೆಂಟ್ ಸೆಕ್ಷನಲ್ಲಿ ಡೌಟ್ ಕೇಳಿ, ನಾನು ಸಾಧ್ಯವಾದಷ್ಟು ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇಷ್ಟು ಇದು ವಿಡಿಯೋದಲ್ಲಿ. ಮತ್ತು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.